ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಡಿಶಾದ puri Jagannath ದೇವಸ್ಥಾನ ಮತ್ತೊಮ್ಮೆ ಇಡೀ ದೇಶದ ಗಮನ ಸೆಳೀತಾ ಇದೆ. ಇಡೀ ದೇಶ ಇದೀಗ puri Jagannath ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಸ್ತಾ ಇದೆ. ಜೊತೆಗೆ ನಾಳೆ ನಡೆಯಲಿರುವಂತಹ ಬೆಳವಣಿಗೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಕುತೂಹಲ ಹೆಚ್ಚಾಗುವಂತೆ ಮಾಡಿದೆ. ಬಂಧುಗಳೇ, puri Jagannath ದೇವಸ್ಥಾನ ಅಂತಿದ್ದ ಹಾಗೆ ನಮಗೆ ಅಲ್ಲಿಯ ಐತಿಹಾಸಿಕವಾದಂಥ ಒಂದಷ್ಟು ಪುರಾಣ, ಅದರ ಜೊತೆಗೆ ಆಧ್ಯಾತ್ಮಿಕ ರಹಸ್ಯ ಇದೆಲ್ಲವೂ ಕೂಡ ನೆನಪಾಗುತ್ತೆ. ಅದರ ಜೊತೆ ಜೊತೆಗೆ ನೆನಪಾಗುವಂತಹ ಸಂಗತಿ ಅಂದ್ರೆ puri Jagannath ದೇವಸ್ಥಾನದ ಆ ಕೋಣೆ ಒಳಗಡೆ ಇರುವಂತಹ ratna bhandar ಅಥವಾ ಚಿನ್ನದ ಖಜಾನೆ. ಆ ratna bhandar ಇರುವಂತಹ ಕೋಣೆಯ ಬಾಗಿಲನ್ನ ತೆಗೆಯದೆ ಅದೆಷ್ಟೋ ವರ್ಷಗಳೇ ಆಗೋಗ್ಬಿಟ್ಟಿದೆ. ಹೀಗಾಗಿ ಸಹಜವಾಗಿ ಜನ ಚರ್ಚೆ ಮಾಡ್ತಿರ್ತಾರೆ, ಆ ಕೋಣೆ ಒಳಗಡೆ ಅಷ್ಟು ಚಿನ್ನ ಇದೆಯಂತೆ, ಇಷ್ಟು ಚಿನ್ನ ಇದೆಯಂತೆ, ಆ ಚಿನ್ನವನ್ನ ಮಾರಾಟ ಮಾಡಿಬಿಟ್ರೆ ಇಡೀ ದೇಶಕ್ಕೆ ಎರಡು ವರ್ಷಗಳ ಕಾಲ ಉಚಿತವಾಗಿ ಊಟ ಹಾಕಬಹುದಂತೆ. ಈ ರೀತಿಯಾಗಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾನೆ ಇತ್ತು. ಇದೀಗ ಕೊನೆಯದಾಗಿ ಅಂತೂ ಇಂತೂ ಆ ಕೋಣೆಯನ್ನ ಓಪನ್ ಮಾಡೋದಿಕ್ಕೆ ಅಥವಾ ಕೋಣೆಯ ಬೀಗವನ್ನ ತೆಗೆಯೋದಿಕ್ಕೆ ದಿನಾಂಕ ನಿಗದಿಯಾಗಿದೆ. ಆ ದಿನಾಂಕ ಯಾವುದು ಅಂದ್ರೆ ನಾಳೆ. ನಾಳೆಯ ಬೆಳವಣಿಗೆ ಈ ಕಾರಣಕ್ಕಾಗಿ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ, ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಆ ratna bhandar ಆ ಪರಿ ಚರ್ಚೆಯಾಗೋದು ಯಾವ ಕಾರಣಕ್ಕಾಗಿ? ಯಾವ ಕಾರಣಕ್ಕಾಗಿ ಆ ಕೋಣೆಯ ಬಾಗಿಲನ್ನ ಓಪನ್ ಮಾಡಲಿಲ್ಲ? ಇದಕ್ಕೆ ಸಂಬಂಧಪಟ್ಟಾಗಿ ಏನೆಲ್ಲ ರಾಜಕೀಯ ಬೆಳವಣಿಗೆ ಆಗಿತ್ತು? ಹಾಗೆ ಇನ್ನೊಂದು ಚರ್ಚೆಯೂ ಕೂಡ ಇದೆ, ಆ ಕೋಣೆಯನ್ನ ದೈತ್ಯ ಕಾಳಿಂಗ ಸರ್ಪಗಳು ಕಾಯ್ತಿದ್ದಾವೆ ಅಂತ. ಅದು ನಿಜವಾ, ಏನ್ ಕತೆ? ಅದೆಲ್ಲವನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಡಿಶಾದ puri Jagannath ದೇವಸ್ಥಾನ ಇಡೀ ದೇಶದಲ್ಲೇ ಪ್ರಖ್ಯಾತಿಯನ್ನ ಪಡೆದಿರುವಂತಹ ದೇವಸ್ಥಾನಗಳಲ್ಲಿ ಒಂದು. ಏಳು ಪವಿತ್ರ ಮೋಕ್ಷ ಧಾಮಗಳಲ್ಲಿ puri Jagannath ದೇವಸ್ಥಾನ ಒಂದು ಅಂತಲೂ ಕೂಡ ನಾವು ಪರಿಗಣಿಸ್ತೀವಿ. ಇಡೀ ದೇಶಾದ್ಯಂತ ಭಕ್ತರನ್ನ ಹೊಂದಿರುವಂತಹ ದೇವಸ್ಥಾನವೂ ಕೂಡ ಹೌದು. ಅದರ ಜೊತೆಗೆ ಅಲ್ಲಿ ನಡೆಯುವಂತ ರಥೋತ್ಸವ ಇಡೀ ದೇಶಾದ್ಯಂತ ಸಾಕಷ್ಟು ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ಹಾಗೆ puri Jagannath ದೇವಸ್ಥಾನ ಸಂಪತ್ತಿನ ಮೂಲಕವೂ ಕೂಡ ಆಗಾಗ ಚರ್ಚೆಯಲ್ಲಿ ಇರುತ್ತೆ. ಕಾರಣ, ಇಡೀ ದೇಶಾದ್ಯಂತ ಏಳು ರಾಜ್ಯಗಳಲ್ಲಿ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತೊಂದು ಸಾವಿರ ಎಕರೆಯಷ್ಟು ಜಮೀನಿದೆ. ಇನ್ನು ಕೋಣೆ ಒಳಗಡೆ ಕೆಜಿ ಕೆಜಿಯಷ್ಟು ಚಿನ್ನಾಭರಣಗಳೆಲ್ಲವೂ ಕೂಡ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇದೀಗ ಹೇಳೋದಕ್ಕೆ ಹೊರಟಿರೋದು. ಈ ರೀತಿಯಾಗಿ ನಾವು ತಿರುಪತಿ ತಿಮ್ಮಪ್ಪ, ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ, ಒಂದಷ್ಟು ಶ್ರೀಮಂತ ದೇಶಗಳು ಅಂತ ಪಟ್ಟಿ ಮಾಡ್ತೀವಲ್ಲ, ಆ ಪಟ್ಟಿಯಲ್ಲಿ puri Jagannath ದೇವಸ್ಥಾನ ಕೂಡ ಬರುತ್ತೆ. ಇನ್ನು puri Jagannath ದೇವಸ್ಥಾನ ಅಥವಾ ಜಗನ್ನಾಥ ರಾಜಕೀಯವಾಗಿಯೂ ಕೂಡ ಆಗಾಗ ಚರ್ಚೆಯಲ್ಲಿ ಇರ್ತಾನೆ. ಒಡಿಶಾದ ರಾಜಕೀಯ ನಡೆಯೋದೇ ಈ ಜಗನ್ನಾಥನ ಮೇಲೆ. ಈ ಹಿಂದೆ ರಾಜ ಮಹಾರಾಜರು ಆಳ್ವಿಕೆ ನಡೆಸ್ತಾ ಇದ್ದಿದ್ದು ಕೂಡ ಈ ಜಗನ್ನಾಥನ ಹೆಸರಿನಲ್ಲಿಯೇ. ಅಲ್ಲಿ ರಾಜ ಮಹಾರಾಜರು ಆಡಳಿತ ನಡೆಸ್ತಾ ಇದ್ರೂ ಕೂಡ ಜನರಲ್ಲಿ ಇದ್ದಂತ ನಂಬಿಕೆ ಅಂದ್ರೆ ನಮ್ಮೆಲ್ಲರನ್ನೂ ಕೂಡ ಕಾಯ್ತಾ ಇರೋದು ಜಗನ್ನಾಥ, ನಮ್ಮೆಲ್ಲರನ್ನೂ ಕೂಡ ಈ ಆಡಳಿತದ ಮೂಲಕ ನಿಭಾಯಿಸ್ತಾ ಇರೋದು ಕೂಡ ಜಗನ್ನಾಥ ಅಂತ. ಆ ಕಾರಣಕ್ಕಾಗಿ ಆ ರಥೋತ್ಸವವನ್ನು ಮಾಡಲಾಗ್ತಾ ಇತ್ತು. ಜಗನ್ನಾಥ ರಥೋತ್ಸವದ ಮೂಲಕ ಈ ಪ್ರಜೆಗಳ ಆರೋಗ್ಯವನ್ನ ವಿಚಾರಿಸ್ತಾನೆ ಅಥವಾ ಪ್ರಜೆಗಳು ಹೇಗಿದ್ದಾರೆ ಅನ್ನೋದನ್ನ ನೋಡ್ತಾನೆ ಎನ್ನುವಂತ ನಂಬಿಕೆ ಈ ಹಿಂದಿನಿಂದಲೂ ಕೂಡ ಇದೆ. ಈಗ ಅಲ್ಲಿ ಪ್ರಮುಖವಾಗಿರುವಂತಹ ಎರಡು ಪಕ್ಷ ಅಂದ್ರೆ ಒಂದು ನವೀನ್ ಪಟ್ನಾಯಕ್ ನೇತೃತ್ವದ ಬಿಜೆಡಿ, ಮತ್ತೊಂದು ಬಿಜೆಪಿ. ಈ ಬಾರಿ ನವೀನ್ ಪಟ್ನಾಯಕ್ ಸೋಲನ್ನ ಕಂಡ್ರು. ಸುದೀರ್ಘ ಅವಧಿಯ ನಂತರ ಸಿಎಂ ಸ್ಥಾನದಿಂದ ಕೆಳಗಿಳಿಯುವಂತ ಪರಿಸ್ಥಿತಿ ಎದುರಾಯಿತು. ಅದಕ್ಕೆ ಕಾರಣ ಮತ್ತೊಮ್ಮೆ ಈ ಜಗನ್ನಾಥನೇ. ಈ ಬಾರಿ ಕೂಡ ಒಡಿಶಾ ಚುನಾವಣೆಯ ಸಂದರ್ಭದಲ್ಲಿ ಜಗನ್ನಾಥನ ಹೆಸರು ಮುನ್ನೆಲೆಗೆ ಬಂದಿತ್ತು. ಪ್ರಮುಖವಾಗಿ ಆ ಜಗನ್ನಾಥ ದೇವಸ್ಥಾನದ ಆ ರತ್ನ ಭಂಡಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ತಿದ್ದೀನಲ್ಲ, ಆ ಕೋಣೆಯ ಕೀಲಿ ಕೈ ಕಳೆದು ಹೋಗಿ ಬಿಟ್ಟಿದೆ. ಈ ಕೀಲಿ ಕೈ ಕಳೆದು ಹೋಗೋದಿಕ್ಕೆ ಸರ್ಕಾರವೇ ಕಾರಣ ಅಂತ ಹೇಳಿ ಬಿಜೆಪಿ ನಿರಂತರವಾಗಿ ಆರೋಪಿಸಿಕೊಂಡು ಬಂದಿತ್ತು. ಜೊತೆಗೆ ಯಾಕೆ ಆ ಕೋಣೆಯನ್ನ ಓಪನ್ ಮಾಡಿಲ್ಲ ಅಂತಲೂ ಕೂಡ ಬಿಜೆಪಿ ಪ್ರಶ್ನೆ ಮಾಡಿತ್ತು. ಹಾಗೆ ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಆ ಕೋಣೆಯನ್ನ ಓಪನ್ ಮಾಡ್ತೀವಿ ಎನ್ನುವ ರೀತಿಯಲ್ಲೂ ಕೂಡ ಬಿಜೆಪಿ ಭರವಸೆಯನ್ನ ಕೊಟ್ಟಿತ್ತು. ಅದು ಕೂಡ ಜನರ ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತು. ಹೀಗಾಗಿ ಬಿಜೆಪಿ ಗೆಲುವನ್ನ ಸಾಧಿಸ್ತು ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಹಾಗೆ ಇನ್ನೊಂದು ವಿಚಾರ ಚರ್ಚೆಗೆ ಬಂದಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ಜಗನ್ನಾಥ ದೇವರೇ ನರೇಂದ್ರ ಮೋದಿಯ ಭಕ್ತ ಎನ್ನುವ ರೀತಿಯಲ್ಲಿ ಸಂಬಿತ್ ಪಾತ್ರ ಬಿಜೆಪಿಯ ವಕ್ತಾರ ಅಥವಾ ಬಿಜೆಪಿಯ ಪ್ರಮುಖ ನಾಯಕ ಹೇಳಿಕೆಯೊಂದನ್ನು ಕೊಟ್ಬಿಟ್ಟಿದ್ರು. ಅದು ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಹೊಡೆತ ಕೊಡುವಂತ ಹಂತಕ್ಕೆ ಹೋಗಿಬಿಟ್ಟಿತ್ತು. ಅದಾದ ಬಳಿಕ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ಕೆಲಸವನ್ನ ಬಿಜೆಪಿ ನಾಯಕರು ಮಾಡಿಬಿಟ್ಟಿದ್ರು. ಎಲ್ಲಿವರೆಗಿನ ಸ್ಟೇಟ್ಮೆಂಟ್ ಅಂದ್ರೆ, ಜಗನ್ನಾಥ ಅಂದ್ರೆ ಒಡಿಶಾ ಜನರಿಗೆ ಬೇರೆ ರೀತಿಯಾದಂತಹ ಪ್ರೀತಿ, ಬೇರೆ ರೀತಿಯಾದಂತಹ ಭಕ್ತಿ, ಅಂಥದ್ರಲ್ಲಿ ನರೇಂದ್ರ ಮೋದಿಯ ಭಕ್ತನೇ ಜಗನ್ನಾಥ ಎನ್ನುವ ರೀತಿಯಲ್ಲಿ ಸಂಬಿತ್ ಪಾತ್ರ ಹೇಳಿಕೆಯನ್ನು ಕೊಟ್ಟಿದ್ರು. ಅದೆಲ್ಲವನ್ನು ಕೂಡ ಇದೀಗ ಪಕ್ಕಕ್ಕಿಡೋಣ. ಇದೀಗ ಆ ರತ್ನ ಭಂಡಾರದ ಕೋಣೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಆ ಕೋಣೆಯಲ್ಲಿ ಸಾಕಷ್ಟು ಚಿನ್ನಾಭರಣ ಇದೆ, ಹಾಗೆ ಲೋಹ ಇದೆ, ವಜ್ರ ವೈಢೂರ್ಯಗಳಿದ್ದಾವೆ, ಬೇಕಾದಷ್ಟು ಆಭರಣಗಳೆಲ್ಲವೂ ಕೂಡ ಇದೆ. ಇದನ್ನು ಯಾರು ಕೊಟ್ಟರು ಅಂದ್ರೆ, ಹಿಂದಿನಿಂದ ಯಾರ್ಯಾರ ರಾಜ ಮಹಾರಾಜರು ಆಡಳಿತವನ್ನು ನಡೆಸ್ತಾ ಇದ್ರು ಅವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ನಿರಂತರವಾಗಿ ಕೊಡುಗೆಯನ್ನ ಕೊಟ್ಕೊಂಡು ಬಂದಿದ್ದಾರೆ. ಜೊತೆಗೆ ದೇವಸ್ಥಾನಕ್ಕೆ ಸೇರಿದಂತ ಒಂದಷ್ಟು ಚಿನ್ನಾಭರಣ ಅದು ಯಾವುದನ್ನು ಕೂಡ ಉಪಯೋಗಿಸದ ಕಾರಣಕ್ಕಾಗಿ ಆ ಕೋಣೆಯಲ್ಲಿ ಇಡಲಾಗಿದೆ. ಎರಡು ಕೋಣೆ ಇದೆ. ಒಂದು ಕೋಣೆಯನ್ನ ಆಗಾಗ ಓಪನ್ ಮಾಡ್ತಾ ಇರ್ತಾರೆ, ಅದೆಲ್ಲರಿಗೂ ಕೂಡ ನೋಡೋದಕ್ಕೆ ಸಿಗತ್ತೆ. ಆದ್ರೆ ಇನ್ನೊಂದು ಕೋಣೆಯಲ್ಲಿ, ಆ ರಹಸ್ಯ ಕೋಣೆಯಲ್ಲಿ ಈ ಚಿನ್ನಾಭರಣವನ್ನೆಲ್ಲವೂ ಕೂಡ ಇಡಲಾಗಿದೆ. ದೇವಸ್ಥಾನದ ನಿಯಮದ ಪ್ರಕಾರ ಅಥವಾ ಹಿಂದಿನಿಂದಲೂ ಕೂಡ ಇದ್ದಂತ ಒಂದು ರೂಲ್ಸ್ ಏನಪ್ಪಾ ಅಂದ್ರೆ, ಮೂರು ವರ್ಷಕ್ಕೊಮ್ಮೆ ಆ ಕೋಣೆಯನ್ನ ಓಪನ್ ಮಾಡಿ ಆಡಿಟ್ ಮಾಡಬೇಕು, ಲೆಕ್ಕ ಹಾಕಬೇಕು ಅಂತ. ಯಾಕೆ ಲೆಕ್ಕ ಹಾಕಬೇಕು ಅಂದ್ರೆ, ಸಾಕಷ್ಟು ದೇವಸ್ಥಾನಗಳಲ್ಲಿ ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ, ಒರಿಜಿನಲ್ ಚಿನ್ನಾಭರಣವನ್ನ ಎತ್ಕೊಂಡು ಹೋಗಿ ಮಾರಾಟ ಮಾಡಿ ನುಂಗಿ ನೀರು ಕುಡಿದು ಆ ಜಾಗಕ್ಕೆ ಡೂಪ್ಲಿಕೇಟ್ ಚಿನ್ನಾಭರಣವನ್ನ ತಂದಿಡುವಂತವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜನರಿಗೆ ದೇವರ ಮೇಲಿನ ಆ ಭಯ ಭಕ್ತಿ ಅದೆಲ್ಲವನ್ನೂ ಕೂಡ ತೋರಿಸಿ ಒಳಗೊಳಗೆ ನಡಿಬಾರದಂಥದ್ದು ಸಾಕಷ್ಟು ದೇವಸ್ಥಾನಗಳಲ್ಲಿ ನಡೀತಾ ಇದೆ. ಹೀಗಾಗಿ ಇಲ್ಲೂ ಕೂಡ ಅಂಥದ್ದು ನಡಿಬಾರ್ದು ಎನ್ನುವ ಕಾರಣಕ್ಕಾಗಿ ಮೂರು ವರ್ಷಕ್ಕೊಮ್ಮೆ ಓಪನ್ ಮಾಡಬೇಕು ಅನ್ನೋದು ನಿಯಮ ಇದ್ದಿದ್ದು. ಹಾಗಾದ್ರೆ ಓಪನ್ ಆಯ್ತಾ? ಇಲ್ಲ. ಏನಾಗಿತ್ತು, ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಆಗ ಓಪನ್ ಮಾಡಿ ಆಡಿಟ್ ಮಾಡಲಾಗಿತ್ತು. ಎಷ್ಟೆಷ್ಟು ಚಿನ್ನಾಭರಣ ಇದೆ ಅಂತ ಹೇಳಿ ಲೆಕ್ಕ ಆಗಿತ್ತು, ಹಾಕಲಾಗಿತ್ತು. ಜೊತೆಗೆ ಆ ಕೋಣೆಯ ದುರಸ್ತಿ ಕಾರ್ಯ ಅಂಥದ್ದೆಲ್ಲವನ್ನು ಕೂಡ ಮಾಡಲಾಯಿತು. ಅದಾದ ಬಳಿಕ ಕೊನೆಯದಾಗಿ ಓಪನ್ ಆಗಿದ್ದು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೈದು. ಆದ್ರೆ ಆಗ ಲೆಕ್ಕವನ್ನ ಕೊಡ್ಲಿಲ್ಲ, ಕೇವಲ ಆ ಕೋಣೆಯನ್ನ ಓಪನ್ ಮಾಡಿ ಕ್ಲೋಸ್ ಮಾಡಿದ್ರು. ಎಂಬತ್ತ ಐದಕ್ಕೆ ಕ್ಲೋಸ್ ಆದಂತ ಆ ಕೋಣೆ ಆ ನಂತರ ಓಪನ್ ಆಗೇ ಇಲ್ಲ.
ಒಂದಷ್ಟು ಮಂದಿ ಓಪನ್ ಆಗಬೇಕು ಅಂತ ಆಗಾಗ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲಿ ಆಡಳಿತದಲ್ಲಿದ್ದಂಥ ಸರ್ಕಾರ ಅಥವಾ ದೇವಸ್ಥಾನದ ಆಡಳಿತ ಮಂಡಳಿ ಹೆಚ್ಚಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅದಾದ ಬಳಿಕ ಈ ವಿಚಾರ ಹೆಚ್ಚು ಮುನ್ನೆಲೆಗೆ ಬಂದಿದ್ದು ಯಾವಾಗ ಅಂದ್ರೆ ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ. ಆಗ ಈ ವಿಚಾರ ಬಹಳ ಮುನ್ನೆಲೆಗೆ ಬಂತು. ಆ ಕೋಣೆಯನ್ನು ಓಪನ್ ಮಾಡಲೇಬೇಕು ಅಂತ ಆಯಿತು. ಅದಾದ ಬಳಿಕ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ ಕೂಡ ಸೂಚನೆಯನ್ನ ಕೊಡುತ್ತೆ ಆಡಳಿತ ಮಂಡಳಿಗೆ, ಹಾಗೆ ಪುರಾತತ್ವ ಇಲಾಖೆಗೆ ಸೂಚನೆಯನ್ನ ಕೊಡುತ್ತೆ, ನೀವು ಓಪನ್ ಮಾಡಬೇಕು ಎನ್ನುವ ರೀತಿಯಲ್ಲಿ. ಆಗ ಗೊತ್ತಾದಂಥ ಸಂಗತಿ ಅಂದ್ರೆ ಆ ಕೋಣೆಯ ಬೀಗದ ಕೈಯೇ ಖಾಲಿ, ಬೀಗದ ಕೀ ಏನ್ ಕರಿತೀವಿ ಅದೇ ಕಾಣೆ ಆಗಿಬಿಟ್ಟಿದೆ ಎನ್ನುವಂಥ ಸಂಗತಿ. ಎರಡು ಕೀ ಇರುತ್ತೆ, ಒಂದು ಸರ್ಕಾರದ ತಿಜೋರಿ ಅಥವಾ ಸರ್ಕಾರದ ಖಜಾನೆ, ಇನ್ನೊಂದು ಈ ದೇವಸ್ಥಾನದ ಆಡಳಿತವನ್ನ ಯಾರು ನೋಡ್ಕೊಳ್ತಾರೆ ಅವರ ಕೈಯಲ್ಲಿ. ಎರಡೂ ಕೀಲಿ ಕೂಡ ಕಾಣೆ ಆಗಿ ಬಿಟ್ಟಿತ್ತು. ಆ ವಿಚಾರವೂ ಕೂಡ ರಾಜಕೀಯ ರೂಪವನ್ನು ಪಡೆಯಿತು, ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ನಿಜವಾಗ್ಲೂ ಕಾಣೆ ಆಗಿದೆಯಾ ಅಥವಾ ಕಾಣೆಯಾದಂತೆ ನಾಟಕ ಆಡ್ತಿದ್ದಾರಾ ಅಥವಾ ಬೇರೆ ಏನೋ ಅಲ್ಲಿ ಒಳಗಡೆ ನಡೆದು ಇವರು ಬೇಕಂತಲೇ ಅದನ್ನೇನಾದರೂ ಬೇರೆ ಕಡೆ ಎಸ್ದು ಬಿಟ್ಟಿದ್ದಾರೆ, ಈ ರೀತಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತು. ಆನಂತರ ಅದನ್ನು ಹುಡುಕುವಂತ ಪ್ರಕ್ರಿಯೆಯು ಕೂಡ ನಡೀತು. ಆಗಿನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಡೂಪ್ಲಿಕೇಟ್ ಕೀ ಒಂದು ಸಿಕ್ಕಿತ್ತು. ದೇವಸ್ಥಾನದ ನಿಯಮದ ಪ್ರಕಾರ ಡೂಪ್ಲಿಕೇಟ್ ಕೀಯನ್ನ ಮಾಡಲೇಬಾರದು, ಆದ್ರೆ ಡೂಪ್ಲಿಕೇಟ್ ಕೀ ಒಂದನ್ನು ಕೂಡ ಮಾಡಿಸಿಟ್ಕೊಂಡು ಬಿಟ್ಟಿದ್ರು. ಎಲ್ಲ ವಿಚಾರವೂ ಕೂಡ ಚರ್ಚೆಗೆ ಬಂದಿತ್ತು. ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಸಾಕಷ್ಟು ಚರ್ಚೆಗೆ ಬಂದು ಅದಾದ ಬಳಿಕ ಬಿಜೆಪಿ ಭರವಸೆಯನ್ನ ಕೊಟ್ಟಿತ್ತು, ನಾವು ಅಧಿಕಾರಕ್ಕೆ ಬಂದ್ರೆ ಕೋಣೆಯ ಆ ಬೀಗವನ್ನ ಓಪನ್ ಮಾಡ್ತೀವಿ ಅಂತ. ಹೀಗಾಗಿ ಅಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂತು. ಒಡಿಶಾ ಮುಖ್ಯಮಂತ್ರಿಗಳಾಗಿ ಮೋಹನ್ ಚರಣ್ ಅಧಿಕಾರವನ್ನು ಸ್ವೀಕರಿಸಿದ್ರು. ಅವರು ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದ ಹಾಗೆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು. ಆ ಸಮಿತಿಯವರು ಸಭೆ ಕೂಡ ನಡೆಸಿದ್ರು. ಸಭೆ ನಡೆಸಿ ನಾಳೆ ದಿನಾಂಕವನ್ನ ನಿಗದಿ ಮಾಡಿದ್ದಾರೆ. ಅವರು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಆ ಡೂಪ್ಲಿಕೇಟ್ ಕೀಲಿ ಏನಿದೆ ಅದರಿಂದ ಓಪನ್ ಆದ್ರೆ ಆಯ್ತು, ಓಪನ್ ಆಯ್ತು, ಇಲ್ಲ ಅಂತಾದ್ರೆ ನಾವು ಬೀಗವನ್ನ ಒಡೆದಾದರೂ ಆ ಕೋಣೆಯನ್ನ ಓಪನ್ ಮಾಡ್ತೀವಿ. ಕೋಣೆಯನ್ನ ಓಪನ್ ಮಾಡಬೇಕು, ಅದರ ಒಳಗಡೆ ಎಷ್ಟು ಚಿನ್ನಾಭರಣ ಇದೆ ಎನ್ನುವಂಥ ಲೆಕ್ಕವನ್ನ ನಾವು ಜನರ ಮುಂದೆ ಇಡ್ತೀವಿ. ಅಲ್ಲೇನಾದ್ರೂ ಮೋಸ ಆಗಿದ್ರೆ ಅದನ್ನು ಕೂಡ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಭರವಸೆ ಕೊಟ್ಟಿದ್ದಾರೆ. ಇನ್ನು ಕೊನೆಯ ಕ್ಷಣದ ಒಂದು ಒಪ್ಪಿಗೆಗೋಸ್ಕರ ಕಾಯ್ತಿದ್ದಾರಂತೆ. ಕೊನೆಯ ಕ್ಷಣದ ಸರ್ಕಾರದ ಒಪ್ಪಿಗೆ ಬೇಕು. ಸರ್ಕಾರವೇ ಸಮಿತಿಯನ್ನು ರಚನೆ ಮಾಡಿರುವಂತ ಕಾರಣಕ್ಕಾಗಿ ಸರ್ಕಾರ ಒಪ್ಪಿಗೆ ಕೊಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ನಾಳೆ ಏನಾಗುತ್ತೆ ಎನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಇನ್ನು ಆ ಕೋಣೆ ಒಳಗಿರುವಂತ ಚಿನ್ನಾಭರಣದ ವಿಚಾರಕ್ಕೆ ಬಂದ್ರೆ ಅದನ್ನ ಲೆಕ್ಕ ಹಾಕೋದು ಬಹಳ ಕಷ್ಟ ಅಂತ ಹೇಳಲಾಗ್ತದೆ. ಅಂದ್ರೆ ದುಡ್ಡಿನಲ್ಲಿ ಅಳೆಯೋದು ಬಹಳ ಕಷ್ಟ ಅಂತ. ಕಾರಣ ಏನಪ್ಪಾ ಅಂದ್ರೆ ಎಲ್ಲವೂ ಕೂಡ ಆಂಟಿಕ್ ಪೀಸ್, ಅಂದ್ರೆ ಈ ಹಿಂದೆ ರಾಜ ಮಹಾರಾಜರು ಕೊಟ್ಟಂತ ಚಿನ್ನಾಭರಣ. ಒಂದೊಂದು ಚಿನ್ನಾಭರಣಕ್ಕೂ ಇಂತಿಷ್ಟೇ ರೇಟ್ ಅಂತ ಫಿಕ್ಸ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ವಿದೇಶಗಳಲ್ಲಿ ಅದರ ಮೌಲ್ಯ, ವ್ಯಾಲ್ಯೂ ಎಷ್ಟಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಹೀಗಾಗಿ ಒಂದು ಲೆಕ್ಕಾಚಾರದ ಪ್ರಕಾರ ಇಡೀ ದೇಶಕ್ಕೆ ಎರಡು ವರ್ಷಗಳ ಕಾಲ ಉಚಿತವಾಗಿ ಊಟವನ್ನು ಹಾಕ್ಬೋದಂತೆ. ಅದೆಷ್ಟೋ ಬಡ ರಾಷ್ಟ್ರಗಳ ಆರ್ಥಿಕತೆಯನ್ನ ಈ ಚಿನ್ನದ ಹಣದ ಮೂಲಕ ಎತ್ತು ಬಿಡಬಹುದು ಎನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ನಾಳೆವರೆಗೆ ಕಾದು ನೋಡಬೇಕಾಗತ್ತೆ. ನಾಳೆ ಆಡಿಟ್ ಮಾಡಿದ ಸಂದರ್ಭದಲ್ಲಿ, ಲೆಕ್ಕಾಚಾರವನ್ನ ಜನರ ಮುಂದೆ ಇಟ್ಟ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಕ್ಲಾರಿಟಿ ಸಿಗುತ್ತೆ, ಎಷ್ಟಿದೆ ಚಿನ್ನ, ಅದರ ಮೌಲ್ಯ ಏನು ಎತ್ತ ಅಂತ ಹೇಳಿ. ಇದರ ನಡುವೆ ಇನ್ನೊಂದು ವಿಚಾರ ಚರ್ಚೆಯಲ್ಲಿದೆ. ಅದೇನಪ್ಪಾ ಅಂದ್ರೆ, ಈ ಚಿನ್ನದ ಖಜಾನೆಯನ್ನ ಅಥವಾ ಕೋಣೆಯನ್ನ ದೈತ್ಯ ಕಾಳಿಂಗ ಸರ್ಪಗಳು ಕಾಯ್ತಿದ್ದಾವೆ ಅಂತ. ಅದಕ್ಕೆ ಸಂಬಂಧಪಟ್ಟಾಗ ಎರಡು ವಾದ. ಈ ಪುರಾಣ, ಈ ನಂಬಿಕೆ, ಅದರ ಮೇಲೆಲ್ಲ ನಂಬಿಕೆಯನ್ನ ಇಟ್ಟಂತವ್ರು ಹೇಳೋ ಪ್ರಕಾರ ಹೌದು, ಅಲ್ಲಿ ಕಾಳಿಂಗ ಸರ್ಪ ಕಾಯ್ತಿದೆ ಎನ್ನುವ ರೀತಿಯಲ್ಲಿ ಆಗಾಗ ದೇವಸ್ಥಾನದ ಸುತ್ತಮುತ್ತ ಆ ಕಾಳಿಂಗ ಸರ್ಪಗಳು ಕಾಣಿಸ್ಕೊಳ್ತಾವೆ. ಇತ್ತೀಚೆಗೆ ದೇಸ್ ದೇವಸ್ಥಾನದ ರಿನೋವೇಷನ್ ಸಂದರ್ಭದಲ್ಲೂ ಕೂಡ ಕಾಣಿಸ್ಕೊಂಡಿದ್ವು. ಈ ರೀತಿಯಾಗಿ ಒಂದಷ್ಟು ಮಂದಿ ಹೇಳ್ತಾರೆ. ಇನ್ನೊಂದಷ್ಟು ಮಂದಿಯ ವಾದ ಏನಪ್ಪಾ ಅಂದ್ರೆ, ಆ ಕೋಣೆ ಒಳಗಡೆ ಸಣ್ಣ ಪುಟ್ಟ ಹೋಲ್ ಇದೆಯಂತೆ, ಈ ಹಾವುಗಳು ಹೋಗಬಹುದಾದಂಥ ಹೋಲ್ ಇದೆಯಂತೆ, ಹೀಗಾಗಿ ಒಳಗಡೆ ಹಾವುಗಳು ಸೇರ್ಕೊಂಡಿರಬಹುದು ಎನ್ನುವಂತ ಚರ್ಚೆ ಇದೆ. ಹೀಗಾಗಿ ಯಾವುದಕ್ಕೂ ರಿಸ್ಕ್ ಬೇಡ ಅಂತ ಹೇಳಿ ಈಗ ಈ ಓಪನ್ ಮಾಡ್ತಿದ್ದಾರಲ್ಲ ಕೋಣೆಯನ್ನ, ಆ ಸಮಿತಿಯವರು ಹಾವಾಡಿಗರ ಮೊರೆ ಹೋಗಿದ್ದಾರೆ. ಅವರನ್ನು ಕೂಡ ಕರ್ಕೊಂಡು ಹೋಗಿ ನಾಳೆ ಕೋಣೆಯನ್ನ ಓಪನ್ ಮಾಡಲಾಗುತ್ತೆ. ಬಹುತೇಕ ನಾಳೆ ಓಪನ್ ಆಗುತ್ತೆ. ಕೊನೆ ಕ್ಷಣದಲ್ಲಿ ಏನಾದರೂ ಬದಲಾವಣೆ ಆದ್ರೆ ಇನ್ನೊಂದು ದಿನಾಂಕವನ್ನ ನಿಗದಿ ಮಾಡುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಆ ದೇವಸ್ಥಾನದಲ್ಲಿ ಎಷ್ಟಿದೆ ಆಭರಣ ಎನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.